ಮೋದಿ ನೇತೃತ್ವದ ಕೇಂದ್ರ ಬಿಜೆಪಿ ಸರ್ಕಾರ ಜಾರಿಗೆ ತಂದಿರುವ ಜನವಿರೋಧಿ ಕಾಯ್ದೆ ವಿಬಿ ರಾಮ್ಜಿ ಯೋಜನೆ ರದ್ದುಗೊಳಿಸಿ ಮನರೇಗಾ ಕಾಯ್ದೆ ಮರುಸ್ಥಾಪನೆ ಆಗುವವರೆಗೂ ಹೋರಾಟ ನಡೆಸಲಾಗುವುದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಬಿಜೆಪಿ ಸರ್ಕಾರ ಅಧಿಕಾರ ಅವಧಿಯಲ್ಲಿ ಒಂದೇ ಒಂದು ಜನಪರ ಯೋಜನೆ ಜಾರಿಗೆ ತಂದಿಲ್ಲ. ಕೇವಲ ಶ್ರೀಮಂತರ ಪರವಾಗಿ ಯೋಜನೆಗಳನ್ನು ರೂಪಿಸಿದೆ. ರೈತರ, ದುಡಿಯುವ ವರ್ಗದ, ಕೃಷಿ ಕೂಲಿ ಕಾರ್ಮಿಕರನ್ನು ಹತ್ತಿಕ್ಕಲು ನರೇಗಾ ಯೋಜನೆಗೆ ತಿದ್ದುಪಡಿ ತಂದು ವಿಬಿ ರಾಮ್ಜಿ ಯೋಜನೆ ಜಾರಿಗೆ ತಂದಿದೆ. ಮನರೇಗಾ ಗ್ರಾಮೀಣ ಬಡಜನರಿಗೆ ಉದ್ಯೋಗ ಕಲ್ಪಿಸುವ ವರದಾನವಾಗಿತ್ತು. ಆದರೆ ಕೇಂದ್ರ ಸರ್ಕಾರ ಬಂಡವಾಳಶಾಹಿಗಳ ಪರವಾಗಿ ಅನುಷ್ಠಾನಗೊಳಿಸಿದ ವಿಬಿ ರಾಮ್ಜಿ ಯೋಜನೆ ಗ್ರಾಮೀಣ ಜನರ ಉದ್ಯೋಗ ಕಸಿಯಲಾಗಿದೆ ಕೇಂದ್ರ ವಿರುದ್ಧ ಕಿಡಿಕಾರಿದರು. ನರೇಗಾ ಯೋಜನೆ ದೇಶದ ಕೆಲವೇ ರಾಜ್ಯಗಳಲ್ಲಿ ಭ್ರಷ್ಟಾಚಾರ ನಡೆದಿದೆ ಆರೋಪ ಕೇಳಿಬಂದಿದೆ. ಆದರೆ ಈ ಯೋಜನೆಯಿಂದ ದೇಶದ ಶೇಕಡ ಎಂಬತ್ತರಷ್ಟು ಹಣ ಕೂಲಿ ಕಾರ್ಮಿಕರ ಖಾತೆ ಜಮೆ ಮಾಡಲಾಗಿದೆ. ವಿಬಿ ರಾಮ್ಜಿ ಯೋಜನೆ ದೇಶದ ಹಲವು ರಾಜ್ಯಗಳಲ್ಲಿ ತೀವ್ರ ವಿರೋಧವಿದೆ. ಬಿಜೆಪಿ ಮತ್ತು ಆರ್ಎಸ್ಎಸ್ ಎಂದಿಗೂ ಮಹಾತ್ಮ ಗಾಂಧೀಜಿ ಅವರನ್ನು ಒಪ್ಪುವುದಿಲ್ಲ. ಮೋದಿ ನೇತೃತ್ವದ ಕೇಂದ್ರ ಬಿಜೆಪಿ ಸರ್ಕಾರ ಯಾವುದೇ ಯೋಜನೆ ಜಾರಿ ಹಿಂದೆ ಆರ್ಎಸ್ಎಸ್ ಕುತಂತ್ರವಿದೆ. ಸ್ವಾತಂತ್ರ್ಯ ಹೋರಾಟದ ಇತಿಹಾಸದಲ್ಲಿ ಮಹಾತ್ಮ ಗಾಂಧಿ ಹೆಸರು ತಿರುಚುವ ಹುನ್ನಾರ ನಡೆಸಿದೆ ಎಂದರು. ಗ್ರಾಮೀಣ ಪ್ರದೇಶ ಬಡಜನರ ಮೂಲಭೂತ ಹಕ್ಕಿಗೆ ಕೊಡಲಿ ಏಟು ಕೊಡಲಾಗಿದೆ. ನರೇಗಾದಲ್ಲಿ ಎಲ್ಲಾ ಗ್ರಾಮಗಳಲ್ಲೂ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಅಭಿವೃದ್ಧಿ ಕಾಮಗಾರಿ ಕೈಗೊಳ್ಳಲು ಸಾಧ್ಯವಿತ್ತು. ಆದರೆ ಇದೀಗ ಆಯ್ದ ಗ್ರಾಮಗಳಲ್ಲಿ, ಅದರಲ್ಲೂ ಕೇಂದ್ರ ಒಪ್ಪಿಗೆ ನೀಡಿದರೆ ಮಾತ್ರ ಕಾಮಗಾರಿ ಕೈಗೊಳ್ಳಲು ಸಾಧ್ಯವಾಗಲಿದೆ ಎಂದರು. ಕೇಂದ್ರ ಸರ್ಕಾರ ಅಧಿಕಾರ ಅವಧಿಯಲ್ಲಿ ಬಂಡವಾಳಶಾಹಿಗಳ ಕಂಪನಿಗಳಿಗೆ ರಿಯಾಯಿತಿ ನೀಡಲಾಗಿದೆ. ಕೇಂದ್ರ ಸರ್ಕಾರ ನಿಗದಿಪಡಿಸುವ ಅನುದಾನದಲ್ಲಿ ಶೇಕಡಾ ನಲವತ್ತರಷ್ಟು ಹಣವನ್ನು ರಾಜ್ಯವೇ ಭರಿಸಬೇಕು. ಯೋಜನೆ ಜಾರಿಯಲ್ಲಿ ಅಧಿಕಾರಿಗಳೇ ಇಲ್ಲದಿದ್ದರೂ ರಾಜ್ಯ ಹಾಗೂ ಪಂಚಾಯಿತಿಗಳ ಮೇಲೆ ಆರ್ಥಿಕ ಹೊರೆ ಬೀಳಲಿದೆ ಎಂದರು. ಈ ದೇಶದ ಕೂಲಿ ಕಾರ್ಮಿಕರ ಮೋದಿ ಸರ್ಕಾರ ಅಪಮಾನ ಮಾಡಿದೆ. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಎ ವಸಂತಕುಮಾರ್, ಶಾಸಕ ಬಸನಗೌಡ ದದ್ದಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
Sir, Congress M
ಅಲ್ಲ, ನೀವು Rama
ಕಾಯ್ದೆಯಲ್ಲಿ ನೀವು notification
sir Congress M P
ಅವರು ಅವ್ರು
ನಾವು ನಾವು ನೋಡಿ, ನಮಗೆ ರಾಮ ಹೆಸರು ವಿರೋಧ ಇಲ್ಲ. ಅವ್ರು ಆ ಆ ಕಾಯ್ದೆಯಲ್ಲಿ ನೋಟಿಫಿಕೇಶನ್ ಅಲ್ಲಿ ರಾಮನ ಉಲ್ಲೇಖನ ಇಲ್ಲ.
ಅಲ್ಲ, ಅವ್ರು ಬಿಜೆಪಿ ಅವ್ರು ಏನ್ ಸಮರ್ಥನೆ ಮಾಡ್ತಾರೆ ಸರ್?
ಅದೇನಿದೆ ಬಿಜೆಪಿ ಅವ್ರು ಬಿಡಿ, ನೀವು ಆ ಕಾಯ್ದೆ ಓದಿ. ಬಿಜೆಪಿ ಅವ್ರು ಹೇಳೋದಲ್ಲ, ಇದು ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಕಾಯ್ದೆ.
ಅಲ್ಲಲ್ಲ, ಗಾಂಧಿ ಗಾಂಧಿ ಹೆಸರು ನಾವು ಚೇಂಜ್ ಮಾಡಿಲ್ಲ. ಗಾಂಧಿ ಆಲೋಚನೆ ರಾಮರಾಜ್ಯ ಕಲ್ಪನೆ ಹಿನ್ನೆಲೆ ರಾಮ
ಅದೇ ಎಲ್ಲಿದೆ ರಾಮ ಹೆಸರು ಎಲ್ಲಿದೆ?
ಸರ್, ಅವ್ರು ಹೇಳಿದ್ರಲ್ಲ ಸರ್.
ಅವ್ರು ಹೇಳಿಲ್ಲ, ನೀವು ಹೇಳಿ, ಕಾಯ್ದೆ ಓದಿ ಹೇಳಿ ಎಲ್ಲಿದೆ.
ಅಲ್ಲ ಅವ್ರು ಮೆನ್ಷನ್ ಮಾಡಿದ್ದಾರೆ
ಆ ಅವ್ರ ನೋಟಿಫಿಕೇಶನ್ ಓದ್ ಹೇಳಿ ಎಲ್ಲಿದೆ ರಾಮ ಹೆಸರೆಲ್ಲಿದೆ?
ಇವಾಗ ನಿಮ್ ಸಂಸದರು
ಇಲ್ಲ, ಅವ್ರು ಒಂದ್ ವೇಳೆ ಹೆಸರಿಡ್ಬೇಕಾಗಿತ್ತು ಅಂತಂದ್ರೆ ಅವ್ರು ಹೇಳ್ಬೇಕಾಗಿತ್ತು, ರಾಮ ಹೆಸರಲ್ಲಿ ಅಂತ ಇಡ್ಬೇಕಾಗಿತ್ತು, ಇಟ್ಟಿಲ್ಲ ಅವರು.
ಸರ್, ನಿಮ್
ಸರ್, ನಿಮ್ ಸಂಸದರು
ಈಗ
ಸರ್ಕಾರದವರೇ ಹೇಳಿದ್ದು
ಹೇಳಿದ್ದಾರೆ.
ಏನ್ ಮಾಡಿದ್ದಾರೆ
ಸರ್, ನಾವ್
ಸರ್ ಸರ್
ಸರ್, ನಾವ್ ಹೇಳಿಲ್ಲ,
ಮಾಧ್ಯಮದವರಿಗೆ?
ಸರ್ ಸರ್ ಸಂಸದರು ಏನ್ ಹೇಳಿದ್ರು ಅಂತಂದ್ರೆ ಸರ್, ಸಂಸದರು
ನಾವ್ ಹೇಳಿಲ್ಲ ಸರ್, ನಿಮ್ ಸಂಸದರು ಹೇಳಿದ್ದಾರೆ. ಅವ್ರಿಗೆ ಮನಸ್ಥಿತಿ
ಈಗ ಈಗ ಅಷ್ಟೇ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಇರಿ.
ಸಂಸದರು ಏನ್ ಹೇಳಿದಾರೆ ಅಂತಂದ್ರೆ ಅಲ್ಲ, ಗಾ-
ಇದ್ರ ಬಗ್ಗೆ ಅಷ್ಟೇ ಒಂದ್ ನಿಮಿಷ, ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು ಅಥವಾ ಇದರ ಬಾ- ಸಾಧಕ ಬಾಧಕ ಬಗ್ಗೆ ಚರ್ಚೆ ಆಗ್ಲಿ. Why are you getting carried away by names? Don't get, see, please, you are you are press people. You your first is the interest should be the interest of the people, not this discussion. ನೀವು ಈ ಕಾಯ್ದೆ ಈ ಕಾಯ್ದೆಯಿಂದ ಯಾರಿಗೆ ಲಾಭ ನುಕ್ಸಾನ್ ಆಗಿದೆ ಅದು ವಿಚಾರ ಮಾಡ್ರಿ. ಹೆಸರಲ್ಲಿ ಏನಿದೆ ನೀವು ಅದು ಹೇಳಿ ಫಸ್ಟ್. ಇದರಿಂದ ಕೂಲಿ ಕಾರ್ಮಿಕರಿಗೆ ಲಾಭ ಆಗ್ತಾ ಇದೆಯಾ, ನುಕ್ಸಾನ್ ಆಗ್ತಾ ಇದೆಯಾ, ಅದು ಹೇಳಿ ನೀವು.
ಹಂಗ ನೋಡಿದ್ರೆ ನೂರು ದಿನ ಇದ್ದಿದ್ದು ನೂರ ಇಪ್ಪತ್ತೈದು ದಿನ ಎಕ್ಸ್ಟೆಂಡ್ ಆಗಿದೆ.
ಕರೆಕ್ಟ್. This discussion ಈ ರೀತಿ, this discussion I would like to have.
Sir, ನೂರು ದಿನ ಇದ್ದಿದ್ದು ನೂರ ಇಪ್ಪತ್ತೈದು ದಿನ ಆಗಿದೆ.
ನೀವೇನ್ ಹೇಳ್ತಾ ಇದ್ದೀರಿ? ನೂರು ದಿನ ಇದ್ದಿದ್ದು ನೂರ ಇಪ್ಪತ್ತೈದು ದಿನ ಅಂತ ಹೇಳ್ತಾ ಇದ್ದಾರೆ. ಬಟ್ ಕಾಯ್ದೆಯಲ್ಲಿ ಏನಿದೆ ಗೊತ್ತಾ? ಹಿಂದೆ ನೂರ ಇಪ್ಪತ್ತೈದು ಹಿಂದೆ ಏನಿತ್ತು? ಮಿನಿಮಮ್ ಹಂಡ್ರೆಡ್ ಡೇಸ್ ಅಂತಿತ್ತು. It was not hundred ಡೇಸ್ಗೆ ಜಾಸ್ತಿ ಇಲ್ಲಂತೆ, ಮಿನಿಮಮ್ ಹಂಡ್ರೆಡ್ ಡೇಸ್. ಆಮೇಲೆ ಆ ಹಂಡ್ರೆಡ್ ಡೇಸ್ ಮೀರಿದ್ರು ಕೂಡ ಇವತ್ತು ಅದಕ್ಕೆ ಹಣ ಇಲ್ಲ ಅಂತ ಹೇಳ್ತಾ ಇರ್ಲಿಲ್ಲ, ಅದಕ್ಕೆ ಹಣ ಕೊಡ್ತಾ ಇದ್ರು. There was no limit. That was act. ಮನ್ರೇಗಾದಲ್ಲಿ that was act hundred days minimum, it was not maximum. That's what they are misunderstanding. ಅವ್ರೇನ್ ಹೇಳ್ತಾರೆ, ನಾವು ನೂರು ದಿನ ಆಯ್ತು, ನೂರೇ ಅದೇ ನಾವು ನೂರ ಇಪ್ಪತ್ತೈದು ದಿನ ಅಂತ ಇರ್ಲಿಲ್ಲ, ನೂರ ಐವತ್ತು ದಿನ ತನಕ ಇತ್ತು ನಮ್ಮ ಹತ್ರ. ಏನಂದ್ರೆ ಯಾವ ಬರಗಾಲ ಇದ್ರೆ ನೂರ ಐವತ್ತು ದಿನ ಕೊಡ್ಬೋದು. ಆದ್ರೆ ನಿಮಗೆ ಲಿಮಿಟ್ ಇರ್ಲಿಲ್ಲ. ನಿಮಗೆ it was a demand driven demand driven ಏನಂದ್ರೆ ಯಾರು ಎಷ್ಟು ಬೇಡಿಕೆ ಇರ್ತಾರೆ ಅಷ್ಟು ಕೊಡ್ಬೇಕು ಅಂತಕ್ಕಂಥದ್ದು ನಮ್ದಿತ್ತು. ಈಗ put a cap one one twenty five percent. ಈಗ ಏನಾಗಿದೆ, ಸಪ್ಲೈ ಡ್ರೈವನ್, ಅವ್ರು ಡಿಸೈಡ್ ಮಾಡ್ತಾರೆ ಅಂತ ಎಲ್ಲಿ ಯಾವ ಕೆಲಸ ಏನಾಗ್ಬೇಕು, ಯಾರು ಮಾಡ್ಬೇಕು, ಹೇಗಾಗ್ಬೇಕು, ಏನ್ ಕೆಲಸ ಇರ್ಬೇಕು, ಅವ್ರು ಡಿಸೈಡ್ ಮಾಡ್ತಾರಂತೆ. Is this is it implementable like that? ದಿಲ್ಲಿಯಲ್ಲಿ ಕುಂತು ಈ ನಮ್ಮ ರಾಯಚೂರು ತಾಲೂಕಿನ ದೇವ ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನ ಈ ಗ್ರಾಮದಲ್ಲಿ ಈ ಕೆಲಸ ಮಾಡಕ್ ಹೇಳಕ್ಕಾಗುತ್ತಾ?
ಇಲ್ಲ ಸರ್, ಅವ್ರು ನಿಯಂತ್ರಣ ಮಾಡ್ತಾರೆ ಅಂದ್ರೆ ರಾಜ್ಯ ಸರ್ಕಾರ ಅಂಡರ್ ಇರೋದ್ರಿಂದ ಸೇಮ್ ಪ್ರೋಸೆಸ್ ಇರುತ್ತೆ ಅಂತ.
ಅದಕ್ಕೇನೆ ಕೇಳಿ, ನಿಯಂತ್ರಣ ಅಲ್ಲ, ಇಲ್ಲಿ ಕೇಳಿ, ಇದ್ರ ಹಿಂದೆ ದ- ರಾಜಕೀಯ ದುರುದ್ದೇಶ ಇದೆ. ಅವರು ನೂರ ಇಪ್ಪತ್ತೈದಕ್ಕೆ ಲಿಮಿಟ್ ಹಾಕ್ತಾ ಇದ್ದಾರೆ.
ಅಲ್ಲ ಸರ್, ಸರ್ ಒಂದ್ ನಿಮಿಷ.
ನಾನು let me finish my reply.
ಅಲ್ಲ
ಯಾಕೆ ಒನ್ ಟ್ವೆಂಟಿ ಫೈವ್ ಡೇಸ್ ಹಾಕಿದ್ದಾರೆ ಅಂತಂದ್ರೆ, ಹಿಂದೆ ಹಂಡ್ರೆಡ್ ಪರ್ಸೆಂಟ್ ವೇಜಸ್ ಒಂದ್ ವೇಳೆ ನೂರ ಐವತ್ತು ದಿನಕ್ಕೆ ಜಾಸ್ತಿ ಆದ್ರೂ ಕೂಡ ಕೇಂದ್ರ ಸರ್ಕಾರ ಕೊಡ್ತಾ ಇತ್ತು. ಈಗಿಲ್ಲ. ಈಗ ನೀವು ಇದು ಅವ್ರೇನ್ ನಾರ್ಮೇಟಿವ್ ಅಲೋಕೇಶನ್ ಕೊಡ್ತಾರೆ, ಅದು ಮೇಲಾದ್ರೆ ಸಂಪೂರ್ಣ ರಾಜ್ಯ ಸರ್ಕಾರ ಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಅವ್ರಿಗೆ ಏನಾದ್ರು ಮನ ಮರ್ಯಾದೆ ಇದೆಯಾ? You see, they can't impose such things without consulting the state government.
ಅಲ್ಲ sir, sir ಕಾಯ್ದೆ ಆಗತ್ತೆ ಅನ್ನೋಂಥದ್ದು ಗೊತ್ತಿತ್ತು ಸರ್ ಕಾಂಗ್ರೆಸ್.